ಸುವಾರ್ತೆ ಪ್ರಸಾರ. ಈ ಹಬ್ಬದ ದಿನದಂದು ನಾನು ಬಯಸುವುದು ಒಂದೇ, ಸ್ನಾನ ದೀಕ್ಷೆ ಪಡೆದ ನಾವೆಲ್ಲರೂ ಕೂಡ ಯೇಸು ಸ್ವಾಮಿಯೊಂದಿಗೆ ಜೋರ್ಡಾನ್ ನದಿಯಲ್ಲಿ ಮುಳುಗಿ ಪಾಪಗಳನ್ನ ಅಲ್ಲೇ ಬಿಟ್ಟು ಯೇಸು ಸ್ವಾಮಿಯೊಂದಿಗೆ ಎದ್ದು ಉತ್ತಮ ಪರಿಶುದ್ಧ ಜೀವನವನ್ನ ನಾವು ಕಟ್ಟಿಕೊಂಡು ಅವರಿಗೆ ಸದಾ ಮಹಿಮೆಯನ್ನು ಸಲ್ಲಿಸಬೇಕು ಎನ್ನುವ ಪ್ರಾರ್ಥನೆಯೊಂದಿಗೆ ಇಂದಿನ ಪ್ರಬೋಧನೆಯನ್ನು ಪ್ರಾರಂಭಿಸೋಣ. ನಮಗೆ ಒಂದು ಒಳ್ಳೆ ಪ್ರಬೋಧನೆ ಕೊಡೋಣ ಅಂತ ಬಂದಾಗ ಸಮಯ ಇರೋದಿಲ್ಲ. ಆದರೂ ಕೂಡ ಸ್ವಲ್ಪ ಅಲ್ಲಲ್ಲೇ ಒಂದು ಐದಾರು ಪಾಯಿಂಟ್ಸ್ ಕಟ್ ಮಾಡಿ ಕೆಲವೊಂದು ವಿಷಯಗಳನ್ನು ಮಾತ್ರ ನಿಮ್ಮಲ್ಲಿ ಹಂಚ್ಕೋತೀನಿ. ಇದು ಧ್ಯಾನದ ಮುಕ್ತಾಯವಲ್ಲ. ಈ ವಿಷಯಗಳನ್ನ ಮನಸ್ಸಲ್ಲಿಟ್ಕೊಂಡು ನೀವು ಮುಂದಕ್ಕೆ ಆಲೋಚಿಸಬಹುದು, ಧ್ಯಾನವನ್ನ ಮಾಡಬಹುದು. ದೇವರು ಮನುಷ್ಯನಿಗೆ ಹಲವಾರು ವಿಷಯಗಳನ್ನ ಕುರಿತು ಮಾತನಾಡಿದರು. ಅದನ್ನ ಮನುಷ್ಯ ತಾಳ್ಮೆಯಿಂದ ಸ್ವೀಕರಿಸತಕ್ಕದ್ದು. ಆದರೆ ಮನುಷ್ಯ ಅದನ್ನ ತಗೊಳ್ಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. ಇಬ್ರಿಯರಿಗೆ ಬರೆದ ಪತ್ರದಲ್ಲಿ ಅತಿ ಸುಂದರವಾಗಿ ಹೇಳಲಾಗಿದೆ ಏನಂತ, ದೇವರು ಅನೇಕ ವ್ಯಕ್ತಿಗಳ ಮುಖಾಂತರ ಅನೇಕ ವಿಧದಲ್ಲಿ ಮಾತನಾಡಿದರು. ಕೊನೆಯದಾಗಿ ತನ್ನ ಸ್ವಂತ ಮಗನ ಮುಖೇನ ಮಾತನಾಡಿದ್ರು. ಏನ್ ಮಾತಾಡಿದ್ರು? ಏನ್ ಮಾತಾಡಿದ್ರು? ಯೇಸು ಸ್ವಾಮಿ ನಿಮ್ಮ ಹತ್ರ ಯಾವತ್ತಾದ್ರೂ ಮಾತಾಡಿದಾರ? ಮಾತಾಡಿದಾರ? ಈ ಕಡೆ ಹೋಗಿ ಸ್ವಾಮಿ, ನಾನು ಹೆಂಡತಿ ಮಾತಾಡೋದೇ ನಾನು ಕೇಳಿಸಲ್ಲ, ಎಲ್ಲಿ ಯೇಸು ಸ್ವಾಮಿ ಮಾತಾಡೋದು? ಪ್ರೀತಿಯ ಸಹೋದರ ಸಹೋದರಿಯರೇ, ಶುಭ ಸಂದೇಶದಲ್ಲಿ ನಾವು ನೋಡ್ತೀವಿ, ಯೇಸು ಸ್ವಾಮಿ ತನ್ನನ್ನು ಹಿಂಬಾಲಿಸಲು ಶಿಷ್ಯರನ್ನ ಕರೆಯುತ್ತಾರೆ. ಏನ್ ಹೇಳ್ತಾರೆ? ಪೇತ್ರ, ನನ್ನನ್ನು ಹಿಂಬಾಲಿಸು. ಮತ್ತಾಯ, ನನ್ನನ್ನು ಹಿಂಬಾಲಿಸು. ಅಂದ್ರೇಯ, ನನ್ನನ್ನು ಹಿಂಬಾಲಿಸು. ಏನ್ ಸ್ವಾಮಿ ಮಾಡೋದು ನಿಮ್ ಜೊತೆ ಬಂದು? ಶುಭ ಸಂದೇಶ ತಿಳಿಸುತ್ತದೆ. ಮತ್ತಾಯನಿಗೆ ಹೇಳ್ತಾರೆ, ಮತ್ತಾಯ ನನ್ನನ್ನು ಹಿಂಬಾಲಿಸು. ಆತನು ಮಾಡ್ತಿದ್ದ ಕೆಲಸವನ್ನ ಬಿಟ್ಟು, ಕಲೆಕ್ಟ್ ಮಾಡಿರೋ ದುಡ್ಡಲ್ಲೇ ಬಿಟ್ಟು, ಗವರ್ಮೆಂಟ್ ಕೆಲಸ ಬಿಟ್ಟು ಯೇಸು ಸ್ವಾಮಿಯನ್ನ ಹಿಂಬಾಲಿಸ. ನಾವಾದ್ರೆ ಏನ್ ಮಾಡ್ತಿದ್ದೋ? ಏನ್ ಮಾಡ್ತಿದ್ದೋ? ಸ್ವಾಮಿ, ಗೌರ್ಮೆಂಟು ಜಾಬ್, ಕೆಲಸ ಮಾಡಿಲ್ಲ ಅಂದ್ರೂ ದುಡ್ಡು ಬರುತ್ತೆ, ಇದನ್ನ ಬಿಟ್ಟು ನಾನು ಬರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಆಳವಾದ ಕಾರಣ ಇರಬೇಕು. ಆ ಕಾರಣ ಏನು? ಗೌರ್ಮೆಂಟ್ ಜಾಬ್ ಕೂಡ ಬಿಡಿ, ಸುಮ್ಮನೆ ಹೋಗ್ಬಿಟ್ಟು ಸಿಕ್ ಲೀವ್ ಅಂತ ಒಂದು ತಿಂಗಳ ಆಗೋದಿಲ್ಲ.
ಮತ್ತಾಯ ಕೇಳಲಿಲ್ಲ, ಮತ್ತಾಯ ಕೇಳಲಿಲ್ಲ, ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದ. ಅದೇ ರೀತಿ ಪೇತ್ರ ಆಗಲಿ, ಆತನ ಸಹೋದರ ಆಗಲಿ, ಯೌವಾನ ಆಗಲಿ, ಆತನ ಸಹೋದರ ಆಗಲಿ, ತನ್ನ ಹಡಗನ್ನ ಬಲೆಯನ್ನ ಬಿಟ್ಟು ಯೇಸು ಸ್ವಾಮಿಯನ್ನ ಹಿಂಬಾಲಿಸಿದ್ರು. ಯಾರು ಕೇಳಲಿಲ್ಲ, ಏನಕ್ಕೆ ಸ್ವಾಮಿ ನಾನು ನಿಮ್ಮನ್ನ ಹಿಂಬಾಲಿಸ್ಬೇಕು ಅಂತ. ಯಾರಾದ್ರೂ ಕೇಳಿದ್ರ? ಶುಭ ಸಂದೇಶದಲ್ಲಿ ಆ ಲೆಕ್ಕ ಇಲ್ಲ. ಶುಭ ಸಂದೇಶದಲ್ಲಿ ಹೇಳ್ತಿಲ್ಲ ಅವರು ಯೇಸು ಸ್ವಾಮಿಯನ್ನ ಪ್ರಶ್ನೆ ಮಾಡಿದ್ರು ಅಂತ. ಆದ್ರೆ ಆ ಒಂದು ಸ್ಥಳದಲ್ಲಿ ಒಂದು ಮೌನ ಇದೆ. ಏನು ಆ ಮೌನ ಅಂತ ಹೇಳಿದ್ರೆ, ಯೇಸು ಸ್ವಾಮಿ ಶಿಷ್ಯರನ್ನು ಕರೆದಿದ್ದು ಅವರೊಡನೆ ಅವರು ಸಮಯವನ್ನ ಕಳೆಯಬೇಕು ಎನ್ನುವುದನ್ನ ಶಿಷ್ಯರು ಅರ್ಥ ಮಾಡಿಕೊಳ್ಳಬೇಕು. ಯೋಹಾನನು ಬರೆದ ಶುಭ ಸಂದೇಶದಲ್ಲಿ ಅಂದ್ರೇಯನಿಗೆ ಹೇಳ್ತಾರೆ, ಬಂದು ನೋಡು ಸ್ವಾಮಿ, ಎಲ್ಲಿ ಉಳ್ಕೊಂಡಿದ್ದೀರಿ, ಎಲ್ಲಿ ತಂಗಿದ್ದೀರಿ? ಅವ್ರಿಗೆ ಹೇಳ್ತಾರೆ, ಅಂದ್ರೇಯ ಬಂದು ನೋಡು. ಹೋದ, ನೋಡ್ದ, ನಂಬಿದ, ಹಿಂಬಾಲಿಸಿದ. Just went and he saw, he believed, he followed. ಎಷ್ಟು ಬ್ಯೂಟಿಫುಲ್ ಅಲ್ವಾ? ಅದಾದ್ಮೇಲೆ ಅವ್ರು ಏನ್ ಮಾಡಿದ್ರು? ವಿಷಯ ಇಷ್ಟೇ, ಯೇಸು ಸ್ವಾಮಿ ಮಾತನಾಡೋದನ್ನ ಕೇಳಿಸ್ಕೊಂಡ್ರು, ಮಾಡಿದ ಅದ್ಭುತಗಳನ್ನ ನೋಡಿದ್ರು. ಒಂದು ದಿನ ಯೇಸು ಸ್ವಾಮಿ ಅವರನ್ನ ಕೇಳಿದ್ರು, ನಾನ್ ಮಾಡೋದನ್ನ ನೀವು ಮಾಡಕ್ಕಾಗುತ್ತಾ? ಆ ಶಕ್ತಿಯನ್ನ ನಿಮಗೆ ಕೊಡ್ತಾ ಇದ್ದೀನಿ, ನೀವು ಹೋಗಿ ದೆವ್ವಗಳನ್ನ ಬಿಡಿಸಿ, ರೋಗ ರುಜಿನಗಳನ್ನ ಗುಣಪಡಿಸಿರಿ, ಸತ್ತವರನ್ನ ಎಬ್ಬಿಸಿರಿ. ಓಡ್ ಬಂದ್ರು, ಓಡ್ ಬಂದ್ರು. ಸ್ವಾಮಿ, ಕೆಲವು ದೆವ್ವಗಳು ಹೋಗ್ತಾನೆ ಇಲ್ಲಲ್ಲ, ಕೆಲವು ದೆವ್ವಗಳು ನಾವು ಓಡಿಸಿದ್ರು ಹೋಗ್ತಾ ಇಲ್ಲ, ಏನ್ ಮಾಡೋದು? ಉಪಾಯ. ಪ್ರೀತಿಯ ಸಹೋದರ ಸಹೋದರಿಯರೇ, ಇದೆಲ್ಲ ಯೇಸು ಸ್ವಾಮಿ ಏನಕ್ಕೆ ಅವರಿಗೆ ತೋರಿಸ್ಕೊಟ್ರು? ಇದು ಪ್ರಶ್ನೆ. ಅಷ್ಟು ಮಂದಿನ ಕರ್ಕೊಂಡು ಬಂದು ಇವರಿಗೆ ಬೋಧನೆಗಳನ್ನ ಹೇಳ್ತಾ ಅವರನ್ನ ಪಕ್ಕದಲ್ಲಿ ಕುಂಡ್ರಿಸ್ಕೊಂಡು, ಪ್ರಾರ್ಥನೆ ಮಾಡುವಾಗ ಪಕ್ಕದಲ್ಲಿ ಕುಂಡ್ರಿಸ್ಕೊಂಡು, ಅದ್ಭುತಗಳು ಮಾಡಿದಾಗ ಅವರನ್ನ ಕರ್ಕೊಂಡು ಅವ್ರಿಗೆ ಎಲ್ಲವನ್ನ ವ್ಯಕ್ತಪಡಿಸಿದ್ರು. ಯಾಕೆ ಅಂತ ಹೇಳಿದ್ರೆ, ಯೇಸು ಸ್ವಾಮಿ ಆದ ನಂತರ ಅವರುಗಳು ಯೇಸು ಸ್ವಾಮಿಯ ಸ್ಥಾನದಲ್ಲಿದ್ದು ಆ ವಿಷಯಗಳನ್ನ ಈ ಧರ್ಮಸಭೆಯಲ್ಲಿ ಮಾಡಬೇಕು ಎನ್ನುವುದಕ್ಕೋಸ್ಕರ ಅಲ್ವಾ? ಅವ್ರು ಹೇಳಿದ್ರು ಪದೇ ಪದೇ, ನಾನು ಮರಣವನ್ನ ಸ್ವೀಕರಿಸಬೇಕು, ಕಠಿಣವಾದ ಘೋರವಾದ ಮರಣ, ನಿಮ್ಮೆಲ್ಲರಿಗೂ ಕೂಡ ಭಯ ಆಗ್ಬಹುದು, ಆದ್ರೆ ನಂಬಿಕೆಯನ್ನ ಕಳ್ಕೋಬೇಡ್ರಿ. ಯಾಕೆಂತ ಹೇಳಿದ್ರೆ ಮೂರನೆಯ ದಿನ ನಾನು ಮತ್ತೆ ಜೀವಂತವಾಗಿ ಎದ್ದು ಬರ್ತೇನೆ. ಹೇಳಿದ್ರು ಹೇಳಿದ್ರು ಹೇಳಿದ್ರು.
ಯೇಸು ಸ್ವಾಮಿ ಅರೆಸ್ಟ್ ಆಗಿದ ತಕ್ಷಣ ಎಲ್ಲ ಓಡೋಗ್ಬಿಟ್ರು. ಮಾರ್ಕನು ಬರೆದ ಶುಭ ಸಂದೇಶದಲ್ಲಿ ಒಬ್ಬ ಯುವಕ ಬಟ್ಟೆನೆ ಬಿಟ್ಬಿಟ್ಟು ಬೆತ್ತಲೆ ಆಗಿ ಓಡೋದ. ಎಷ್ಟು ಭಯ ಎಲ್ರಿಗೂ ಇರ್ತದೆ. ಇವತ್ತು ನಮಗಾದ್ರೂ ಅಷ್ಟೇನೆ, ಬಿಟ್ರೆ ಸಾಕಂತ ಓಡ್ಬಿಡ್ತೀವಿ. ಅವರು ಮಾಡಿದ, ಅವರು ಬೋಧಿಸಿದ ವಿಷಯಗಳಿಗೆ ಏನರ್ಥ? ಪೇತ್ರ ಹೇಳ್ತಾನೆ, ಪೇತ್ರನಿಗೆ ಹೇಳ್ತಾರೆ ದೇವರು, ಪೇತ್ರ ನಿನಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತೀನಿ. ಪೇತ್ರ ನೀನು ಬಂಡೆ, ನಿನ್ನ ಮೇಲೆ ಧರ್ಮಸಭೆಯನ್ನ ಕಟ್ಟುವೆನು, ಪರಲೋಕದ ಬೀಗದ ಕೈಗಳನ್ನ ನಿನ್ನ ಕರಕ್ಕೆ ಒಪ್ಪಿಸುವೆನು. ಎಷ್ಟೆಲ್ಲ ಹೇಳಿದ್ರು. ಪೇತ್ರ ಏನ್ ಹೇಳ್ದ? ಯೇಸು ಸ್ವಾಮಿ ಸತ್ತಾಗ, ಪುನರುತ್ಥಾನರಾಗಿ ಎದ್ದಾಗ ನಾನು ಮತ್ತೆ ಮೀನ್ ಹಿಡಿಯಕ್ ಹೋಗ್ತೀನಿ ಅಂತ ಹೇಳ್ದ. ಅಲ್ವಾ ಪೇತ್ರ, ಮೀನ್ ಹಿಡಿಯಕ್ಕೆ ನೀನು ಮತ್ತೆ ಹೋಗಬೇಕು ಅಂತ ನಿನ್ನನ್ನು ನಾನು ಕರೆದೆನಾ? ನಿನ್ನನ್ನು ಕರೆದು ನಿನಗೆ ಬೋಧನೆಗಳನ್ನ ಮಾಡಿದೆ, ನಿನಗೆ ಈ ಶಕ್ತಿಯನ್ನ ಕೊಟ್ಟೆ, ಎಲ್ಲವನ್ನ ಕೊಟ್ಟು ನಾನು ನಿನ್ನನ್ನು ಒಂದು ಉನ್ನತ ಸ್ಥಾನಕ್ಕೆ ಏರಿಸಿ ನನ್ನ ಧರ್ಮಸಭೆಯನ್ನು ನೀನು ಮುನ್ನಡೆಸುವೆ ಎನ್ನುವ ನಂಬಿಕೆಯೊಂದಿಗೆ ನಾನು ಇದ್ದಾಗ ನೀನು ಮತ್ತೆ ಮೀನ್ ಹಿಡಿಯಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ನಿನಗೇನು ಅರ್ಥ ಆಗ್ಲಿಲ್ಲಲ್ಲ. ಮತ್ತೆ ಆತನಿಗೆ ಕಾಣಿಸ್ಕೋತಾರೆ, ಪೇತ್ರ ನಿಜವಾಗ್ಲೂ ಹೇಳು, ನೀನು ನನ್ನನ್ನು ಪ್ರೀತಿಸ್ತೀಯ? ನಿಜವಾಗ್ಲೂ ಹೇಳು ನೀನು. ಮತ್ತೆ ನಾನು ಹೇಳೋ ಮಾತು ಕೇಳು. ಏನೋದು ಮಾತು? ಲೋಕದ ಮೂಲೆ ಮೂಲೆಗೂ ಹೋಗ್ರಿ, ಸುವಾರ್ತೆಯನ್ನ ಸಾರಿರಿ, ರೋಗ ರುಜಿನಗಳನ್ನು ಗುಣಪಡಿಸಿರಿ, ದೆವ್ವಗಳನ್ನು ಓಡಿಸಿರಿ, ಸತ್ತವರನ್ನ ಎಬ್ಬಿಸಿರಿ. ತಂದೆಯಾದ ದೇವರು ನನಗೆ ಅಧಿಕಾರವನ್ನ ಕೊಟ್ಟಿದ್ದಾರೆ, ಆ ಅಧಿಕಾರವನ್ನ ನಿಮಗೆ ನಾನು ಇವತ್ತು ಕೊಡುತ್ತಾ ಇದ್ದೇನೆ. ನೀವು ಲೋಕದ ಮೂಲೆ ಮೂಲೆಗೂ ಹೋಗಿ. ಮಾತ್ರವಲ್ಲದೆ ಯೇಸು ಸ್ವಾಮಿ ಹೇಳ್ತಾರೆ, ಈ ಲೋಕಾಂತ್ಯದವರೆಗೂ ನಾನು ನಿಮ್ಮೊಡನೆ ಇರುತ್ತೇನೆ, ನಿಮ್ಮ ಜೊತೆ ನಾನು ಪಯಣವನ್ನ ಮಾಡುತ್ತೇನೆ, ಇದನ್ನ ಹೋಗಿ ಮಾಡಿ. ಬಂತವರಿಗೆ ಧೈರ್ಯ, ಬಂತವರಿಗೆ ಧೈರ್ಯ ಬರ್ಲಿಲ್ಲ, ಬರ್ಲಿಲ್ಲ. ಯೇಸು ಸ್ವಾಮಿ ಒಂದು ಉಪಾಯ ಹೇಳಿದ್ರು, ನೀವೆಲ್ಲ ಒಂದು ಜಾಗದಲ್ಲಿ ಇರಿ, ಪವಿತ್ರಾತ್ಮ ಬರ್ತಾರೆ, ಪವಿತ್ರಾತ್ಮ ಬಂದ ಮೇಲೆ ನೀವು ಈ ಕೆಲಸವನ್ನ ಮಾಡುವಿರಿ. ಎಲ್ಲ ಕಾಯ್ತಾರೆ, ಕಾಯ್ತಾರೆ. ಪೆಂಟಕೋಸ್ಟ್, ಪವಿತ್ರಾತ್ಮ ಬರ್ತಾರೆ, ಸ್ವೀಕರಿಸ್ತಾರೆ, ಎಲ್ಲ ಹೋಗ್ತಾರೆ. ಅದಕ್ಕೆ ಮುಂಚೆ ಯೇಸು ಸ್ವಾಮಿ ಅವರಿಗೆ ಪವಿತ್ರಾತ್ಮರನ್ನು ಕೊಡ್ಲಿಲ್ವಾ? ಖಂಡಿತವಾಗಿ ಕೊಟ್ಟರು. ಅವರ ಮೇಲೆ ಉಸಿರುವುದೇ ಪವಿತ್ರಾತ್ಮನನ್ನು ಸ್ವೀಕರಿಸು ಅಂತ ಹೇಳಿದ್ರು. ಆದ್ರೆ ಯಾವ ಆತ್ಮನ್ನು ಅವರು ಸ್ವೀಕರಿಸಲಿಲ್ಲ.
ಯಾವ ಆತ್ಮವನ್ನು ಅವರು ಸ್ವೀಕರಿಸಲಿಲ್ಲ. ಎದುರು ನೋಡುತ್ತಿದ್ದಾಗ ಪವಿತ್ರಾತ್ಮನು ಆ ನಾಲಿಗೆ ರೂಪದಲ್ಲಿ ಬಂದಾಗ ನಾವು ಪವಿತ್ರಾತ್ಮನನ್ನ ಪಡೆದಿದ್ದೇವೆ ಎಂಬುದಾಗಿ ಹೇಳಿ ತನ್ನ ಜೀವಕ್ಕಾಗಿ ಭಯಪಟ್ಟವರು ತನ್ನ ಪ್ರಾಣವನ್ನೇ ಈ ಶುಭ ಸಂದೇಶಕ್ಕೆ ಸಮರ್ಪಿಸಲು ಅವರು ಸಿದ್ಧರಾದರು. ಪ್ರೀತಿಯ ಸಹೋದರ ಸಹೋದರಿಯರೇ, ಲೋಕದ ಮೂಲೆ ಮೂಲೆಗೂ ಹೋದ್ರು, ಶುಭ ಸಂದೇಶವನ್ನ ಸಾರಿದ್ರು. ನಮ್ಮ ಭಾರತ ದೇಶಕ್ಕೂ ಒಬ್ಬರು ಬಂದರು. ಯಾರು? ಯಾರು? ಪ್ರೀತಿಯ ಸಹೋದರ ಸಹೋದರಿಯರೇ, ಸುವಾರ್ತೆಯ ಪ್ರಚಾರ ಅಲ್ಲಿಗೆ ಮುಗಿಯಲಿಲ್ಲ, ಅಲ್ಲಿಗೆ ಮುಗಿಯಲಿಲ್ಲ. ಉದಾಹರಣೆಗೆ ಹೇಳುವುದಾದ್ರೆ, ಸಂತ ಥಾಮಸರು ಬಂದರು ಭಾರತ ದೇಶಕ್ಕೆ, ಶುಭ ಸಂದೇಶವನ್ನ ಸಾರಿದ್ರು. ಕೇರಳದಲ್ಲಿ ಒಂದು 7 ಧರ್ಮಸಭೆಯನ್ನ ಕಟ್ಟಿದ್ರು, ಸತ್ತೋದ್ರು. ಅದಾದ್ಮೇಲೆ ಯಾರು ಸಾರಿದ್ರು? ಅದಾದ್ಮೇಲೆ ಯಾರು ಸಾರಿದ್ರು? ಪ್ರೀತಿಯ ಸಹೋದರ ಸಹೋದರಿಯರೇ, ಸಂತ ಪೌಲ 2 ಮಾತುಗಳನ್ನ ಹೇಳ್ತಾನೆ. ರೋಮನರಿಗೆ ಬರೆದ ಪತ್ರದಲ್ಲಿ 10ನೇ ಅಧ್ಯಾಯದಲ್ಲಿ, ನಾವು ಯೇಸು ಸ್ವಾಮಿಯ ನಾಮವನ್ನು ಸಾರದೇ ಇದ್ದರೆ ಜನರಿಗೆ ಯೇಸು ಸ್ವಾಮಿಯ ನಾಮ ಹೇಗೆ ಗೊತ್ತಾಗುತ್ತೆ? ಆದ ಕಾರಣ ಪ್ರತಿಯೊಬ್ಬರು ಕೂಡ ಈ ಒಂದು ಸಂದೇಶವನ್ನ ಸಾರಬೇಕು ಎನ್ನುವ ಪಾಠವನ್ನ ಹೇಳ್ತಾರೆ ಸಂತ ಪೌಲ. ಕೊರಿಂಥರಿಗೆ ಬರೆದ ಮೊದಲನೆಯ ಪತ್ರದಲ್ಲಿ 9ನೇ ಅಧ್ಯಾಯದಲ್ಲಿ ಹೇಳ್ತಾರೆ, ಶುಭ ಸಂದೇಶವನ್ನು ಸಾರದೇ ಇದ್ದರೆ ನನಗೆ ಧಿಕ್ಕಾರ ಎಂಬುದಾಗಿ ಹೇಳ್ತಾರೆ. ಎರಡೂ ಮುಖ್ಯ, ಎರಡೂ ಮುಖ್ಯ. ಅದಾದ ನಂತರ ಧರ್ಮಸಭೆಯಲ್ಲಿ ಗುರುಗಳು ಬರ್ತಾರೆ. ಪ್ರೇಷಿತರಿಂದ ಶಿಷ್ಯರಿಗೆ, ಶಿಷ್ಯರಿಂದ ಗುರುಗಳಿಗೆ. ದೇಶ ಬಿಡ್ತಾರೆ, ಕುಟುಂಬ ಬಿಡ್ತಾರೆ, ಭಾಷೆ ಬಿಡ್ತಾರೆ, ಎಲ್ಲವನ್ನ ಬಿಡ್ತಾರೆ. ಬೇರೆ ಬೇರೆ ದೇಶಗಳಿಗೆ ಹೋಗ್ತಾರೆ, ಅವರ ಭಾಷೆಯನ್ನ ಕಲಿತಾರೆ, ಅವರ ಸಂಸ್ಕೃತಿಯನ್ನ ಕಲಿತಾರೆ, ಅಲ್ಲಿ ಸುವಾರ್ತೆಯನ್ನ ಸಾರ್ತಾರೆ. ಪ್ರಭು ಯೇಸು ಸ್ವಾಮಿಯ ನಾಮವನ್ನ ಪ್ರತಿಯೊಬ್ಬರಿಗೂ ದಯಪಾಲಿಸುತ್ತಾರೆ. ಅವರ ಕೊಡುಗೆ ಇವತ್ತು ನಾವೆಲ್ಲರೂ ಕ್ರೈಸ್ತರು. ಅವರ ಕೊಡುಗೆ ಇವತ್ತು ನಾವೆಲ್ಲರೂ ಕ್ರೈಸ್ತರು. ಅವರು ಬರ್ಲಿಲ್ಲ ಅಂತ ಹೇಳಿದ್ರೆ ನಾವು ಕ್ರೈಸ್ತರಾಗೋದಕ್ಕೆ ಆಗ್ತಿರ್ಲಿಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತು ಗುರುಗಳು ಮಾಡಿದ ಆ ಒಂದು ಸುವಾರ್ತೆಯ ಪ್ರಚಾರ ಜನ ಮಾಡ್ತಾರೆ. ಹೇಗೆ ದೀಕ್ಷಾ ಸ್ನಾನ ಪಡೆದ ಪ್ರತಿಯೊಬ್ಬನೂ ಕೂಡ ಈ ಒಂದು ಕರ್ತವ್ಯವನ್ನ ಹೊಂದಿರುತ್ತಾರೆ. ಯೇಸು ಸ್ವಾಮಿ ಹೇಳ್ತಾರೆ ಪ್ರತಿಯೊಂದು ಶುಭ ಸಂದೇಶದ ಅಂತ್ಯದಲ್ಲಿ ಇದೇ ಬೋಧನೆ. ಏನಂತ ಹೇಳಿದ್ರೆ, ಲೋಕದ ಮೂಲೆ ಮೂಲೆಗೂ ಹೋಗಿ ಸುವಾರ್ತೆಯನ್ನ ಸಾರಿರಿ. ಯಾರು ನನ್ನ ಸುವಾರ್ತೆಯಲ್ಲಿ ನಂಬಿಕೆ ವಿಶ್ವಾಸ ಬಿಡುತ್ತಾರೋ ಅಂತವರಿಗೆ ಪಿತನ, ಸುತನ ಮತ್ತು ಪವಿತ್ರಾತ್ಮರ ದೀಕ್ಷಾ ಸ್ನಾನವನ್ನ ಕೊಡಿ, ಅವರು ನನ್ನ ಶಿಷ್ಯನಾಗುತ್ತಾನೆ, ಆತ ನನ್ನ ಪ್ರೇಷಿತನಾಗುತ್ತಾನೆ. ನಾನು ಪಡೆದ ಅಧಿಕಾರವನ್ನ, ನಾನು ಕೊಟ್ಟ ಅಧಿಕಾರವನ್ನ ಅವರು ಪಡೆಯುತ್ತಾರೆ, ನಾನು ಹೇಳಿದ ಮಾತುಗಳನ್ನ ಅವರು ಕೇಳುತ್ತಾರೆ, ನಾನು ಕೊಟ್ಟ ಆಜ್ಞೆಯನ್ನ ಅವರು ಪಾಲಿಸುತ್ತಾರೆ, ಅವರೊಂದಿಗೆ ನಾನು ಪಯಣವನ್ನ ಮಾಡುತ್ತೇನೆ. ಅವರು ಸುವಾರ್ತೆಯ ಪ್ರಚಾರದಲ್ಲಿ ತನ್ನನ್ನೇ ಅಳವಡಿಸಿಕೊಳ್ಳಬೇಕು ಎನ್ನುವ ಸುಂದರವಾದ ವಿಷಯವನ್ನ ಯೇಸು ಸ್ವಾಮಿ ಪ್ರತಿಯೊಂದು ಶುಭ ಸಂದೇಶದಲ್ಲೂ ಕೊಟ್ಟಿದ್ದಾರೆ. ಇವತ್ತು ಅದನ್ನ ನಾವು ನಿಷ್ಠೆಯಿಂದ ಮಾಡಬೇಕು. ಎಲ್ಲಿ ಮಾಡೋದು? ಗುರುಗಳು ದೇಶ ಬಿಟ್ರು, ದೇಶ ಬಿಟ್ರು, ಕುಟುಂಬ ಬಿಟ್ರು, ಬೇರೆ ಬೇರೆ ದೇಶಗಳಿಗೆ ಹೋದ್ರು, ಯೇಸು ಸ್ವಾಮಿಯ ನಾಮವನ್ನ ಸಾರಿದ್ರು. ಇವತ್ತು ನಾವು ಏನ್ ಮಾಡೋದು? ಯಾವ ದೇಶಕ್ಕೆ ಹೋಗೋಣ? ಯಾವ ದೇಶಕ್ಕೆ ಹೋಗೋಣ? ಮನೆಗೆ ಹೋಗಿದ ತಕ್ಷಣ ಗಂಡ ಪ್ಯಾಕ್ ಪ್ಯಾಕ್ ಮಾಡ್ಕೊಂಡು ನಾನು ಸುವಾರ್ತೆ ಪ್ರಚಾರಕ್ಕೆ ಹೋಗ್ತೀನಿ ಅಂತ ಹೇಳಿ ಹೋಗ್ಬಿಟ್ಟಿರ. ಆಮೇಲೆ ನಿಮ್ ಮನೆಯವರು ನಮ್ಮನ್ನ ಬಂದು ಬೈತಾರೆ ಅಲ್ವಾ, ಚೆನ್ನಾಗಿದ್ದ ಮನುಷ್ಯನ ಕಳ್ಸ್ಬಿಟ್ರಲ್ಲ ಸ್ವಾಮಿ ಒಂದ್ ಪ್ರಬೋಧನೆ ಕೊಟ್ಟು ಅಂತ. ಅಥವಾ ತುಂಬಾ ಕಷ್ಟಗಳನ್ನ ಅನುಭವಿಸ್ತಿರುವ ಹೆಂಡತಿ, ಓಕೆ ಇವತ್ತು ನಾನು ಪ್ಯಾಕ್ ಮಾಡ್ತಾ ಇದ್ದೀನಿ, ನಾನು ಆಫ್ರಿಕಾನೋ ಇಲ್ಲ ಅಮೆರಿಕನೋ ಹೋಗ್ತೀನಿ ಸುವಾರ್ತೆ ಪ್ರಚಾರಕ್ಕೆ, ನೀನ್ ನಿನ್ ಕುಟುಂಬನ ನೋಡ್ಕೊಳ್ಳಯ್ಯ ಅಂತ ಹೇಳಿ ಹೋದ್ರೆ ಅವ್ರು ಇಲ್ಲಿ ಬಂದು ನಿಲ್ತಾರೆ, ಸ್ವಾಮಿ ಸುಮ್ಮನೆ ಇಲ್ಲದೆ ಪ್ರಬೋಧನೆ ಕೊಟ್ಬಿಟ್ಟು ನಾ ಹೆಂಡತಿ ಬಂದ್ಬಿಟ್ಟು ಸೂಟ್ಕೇಸ್ ತಗೊಂಡು ಹೋಗ್ಬಿಟ್ಲು ಅಂತ. ಅಷ್ಟು ಶ್ರಮ ಬೇಡ. ತಂದೆಯಾಗಿ, ತಾಯಿಯಾಗಿ, ಪತಿಯಾಗಿ, ಪತ್ನಿಯಾಗಿ, ಮಕ್ಕಳಾಗಿ, ಹಿರಿಯವರಾಗಿ ನಿಮ್ಮ ಕುಟುಂಬವನ್ನ ಕ್ರೈಸ್ತಿಯ ಕುಟುಂಬವನ್ನಾಗಿ ಜೀವಿಸಿ. That's where you preach the gospel. That's where you preach the gospel. ನಿನ್ನ ಹೆಂಡತಿಗೆ ಒಳ್ಳೆಯ ಗಂಡನಾಗಿರೋಕ್ಕಾಗುತ್ತಾ? ನಿನ್ನ ಪತ್ನಿಗೆ ಒಳ್ಳೆಯ ಪತಿಯಾಗಿ. ಆ ಪತಿ ಅಂತ ಹೇಳಿದ್ರೆ ಸಂತ ಪೌಲ ಹೇಳ್ತಾನೆ, ಯೇಸು ಸ್ವಾಮಿಯಾಗಿ ಆತನಲ್ಲಿ ಈ ತ್ಯಾಗಮಯ ಪ್ರೀತಿ ಇರಬೇಕು. ತ್ಯಾಗಗಳು ಮಾಡಕ್ಕಾಗುತ್ತಾ ನಿನ್ನ ಪತ್ನಿಗೋಸ್ಕರ? ನಿನ್ನ ಪತಿಗೋಸ್ಕರ ತ್ಯಾಗವನ್ನ ಮಾಡಕ್ಕಾಗುತ್ತಾ? ಪತಿಯಾಗಿ ಪತ್ನಿಯನ್ನು ಕುರಿತು ದೇವಾಲಯದಲ್ಲಿ ಪ್ರಬೋಧನೆಯನ್ನು ನೀಡುವಾಗ ನಿನ್ನ ಪತಿಯಾದವನು ನಿನ್ನ ಪಕ್ಕದಲ್ಲಿ ಕುಳಿತುಕೊಂಡು ಸ್ವಾಮಿಯರು ಹೇಳುವ ಹಾಗೆ ನೀನು ಒಳ್ಳೆಯ ಪತ್ನಿ ಅಂತ ಹೇಳಕ್ಕಾಗುತ್ತಾ? ಹೇಳಿದ್ರೆ ನೀನು ಸುವಾರ್ತೆಯನ್ನ ಮಾಡುತ್ತಾ ಇದ್ದೀಯಾ ಎಂಬುದಾಗಿ ಅರ್ಥ. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ದೊಡ್ಡದಾದ ಸಿಟಿಯಲ್ಲಿ ಎಲ್ಲಾ ಕಡೆ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇದೆ. ನಮ್ಮ ಮಕ್ಕಳನ್ನ ಬೆಸ್ಟ್ ಸ್ಕೂಲ್ಗೆ ಸೇರಿಸ್ತಾ ಇದ್ದೀವಿ. ನಿಯಮ ಏನ್ ಹೇಳುತ್ತೆ ಗೊತ್ತಾ? ಧರ್ಮಸಭೆಯ ನಿಯಮ, ನಿಮ್ಮ ಮಕ್ಕಳನ್ನ ಕಥೋಲಿಕ ಶಾಲಾ ಕಾಲೇಜುಗಳಲ್ಲಿ ಓದಿಸತಕ್ಕದ್ದು. ಯಾಕಂತ ಹೇಳಿದ್ರೆ ಅವರಿಗೆ ಆಧ್ಯಾತ್ಮಿಕತೆಯನ್ನ ಹೇಳ್ಕೊಡ್ತಾರೆ.
ಕೆಲವೊಮ್ಮೆ ನಮಗೆ ಬೇಸಿಕ್ ಪ್ರೇಯರ್ಸ್, ಪರಲೋಕದಲ್ಲಿರುವ ನಮ್ಮ ತಂದೆಯ ಪ್ರಾರ್ಥನೆ ಬರೋದಿಲ್ಲ, ನಮೋ ಮರಿಯ ಪ್ರಾರ್ಥನೆ ಬರೋದಿಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ಎಷ್ಟು ಕಷ್ಟಪಟ್ಟು ಮಕ್ಕಳಿಗೆ ನಾವು ಫೀಸ್ ಕಟ್ತಾ ಇದ್ದೀವಿ ಅಲ್ವಾ? ಜೂನ್ ತಿಂಗಳು ಬಂದ್ರೆ ಎಲ್ರಿಗೂ ಕಣ್ಣಲ್ಲಿ ಕಣ್ಣೀರು ಬರುತ್ತೆ. ಸಾಲ ತಗೋಬೇಕು ಅಥವಾ ಲೋನ್ ತಗೋಬೇಕು, ಅಥವಾ ಇಡೀ ವರ್ಷ ಸೇರಿಸಿಟ್ಟಿರೋ ದುಡ್ಡನ್ನ ಒಂದೇ ಸಲ ಎತ್ಕೊಂಡೋಗಿ ಶಾಲಾ ಕಾಲೇಜುಗಳಲ್ಲಿ ಕಟ್ಟಬೇಕು. ಯಾವತ್ತಾದ್ರೂ ಒಂದು ದಿನ ನೀನು ಕ್ರೈಸ್ತ ತಂದೆಯಾಗಿ, ಕ್ರೈಸ್ತ ತಾಯಿಯಾಗಿ ನಿನ್ನ ಮಗನಿಗೆ ಎಷ್ಟೋ ಪುಸ್ತಕಗಳನ್ನ ಕೊಟ್ಟಿದ್ದೀಯಾ, ಒಂದು ದಿನ ಬೈಬಲ್ ಗ್ರಂಥವನ್ನ ಕೊಟ್ಟು ನನಗೋಸ್ಕರ ಒಂದು ವಾಕ್ಯವನ್ನ ಓದು ಅಂತ ಹೇಳಿರುವ ತಂದೆ ತಾಯಿ ಇಲ್ಲಿದ್ದೀರಾ? ಇಲ್ಲಿದ್ದೀರಾ? ನಿಮ್ಮ ಮಕ್ಕಳನ್ನ ಏನೇನು ಕ್ಲಾಸ್ಗೆ ಕಳಿಸ್ತೀರಿ? ಎಲ್ಲಾ ತರಹದ class, Carnatic music, western music, karate, kung fu, ಎಲ್ಲ, swimming, hockey, cricket, basketball, football, mathematics. Catechism ಕಳಿಸಲ್ಲ, ಕ್ಯಾಟಕಿಸಂ ಕಳಿಸಲ್ಲ. ಭಾನುವಾರ ಎಷ್ಟೋ ತಂದೆ ತಾಯಿಗಳು ಮಕ್ಕಳ ಜೊತೆ, ಏಯ್ ಒಂದು ದಿನ ಆರಾಮಾಗಿ ನಿದ್ದೆ ಮಾಡು, ಇವತ್ತು ಹಾಲಿಡೇ, ನಾಳೆ ಇಲ್ಲ ಸಾಯಂಕಾಲ ಪೂಜೆಗೆ ಹೋಗೋಣ, ಸಾಯಂಕಾಲ ಪೂಜೆಗೆ ಹೋಗೋಣ. ಸಾಯಂಕಾಲ ಬಂದ್ರೆ ಅದರದ್ದೇ ಆದಂತಹ ಸಮಸ್ಯೆಗಳಿರ್ತವೆ. ಅದ್ರಲ್ಲಿ ನಾವು ಯಾವ ಉತ್ತರನೂ ಕೊಡೋದಿಲ್ಲ. ಮಕ್ಕಳಿಗೆ ಏನ್ ಹೇಳ್ಕೊಡ್ತಾ ಇದ್ದೀವಿ? ಎಲ್ಲಿದೆ ಧರ್ಮ ಪ್ರಚಾರ? Practically think, my dear brothers and sisters, practically, practically. ಎಲ್ಲೋ ದೇಶಗಳಿಗೆ ಹೋಗಿ ಬೈಬಲ್ ಎತ್ಕೊಂಡು ಮೈಕ್ ಹಿಡ್ಕೊಂಡು ಪ್ರಚಾರ ಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿ ಒಳ್ಳೆಯ ತಂದೆಯಾಗಿ ತಾಯಾಗಿ ಮಕ್ಕಳಿಗೆ ಮಾಡಬೇಕಾದ ಸರಿಯಾದ ಆ ಒಂದು ವಿಷಯವನ್ನ ನೀವು ಮಾಡುವುದಾದರೆ, ನಿನ್ನ ಮಕ್ಕಳ ಈ ದೈಹಿಕ ಅಥವಾ ಇನ್ನಿತರ ಸೌಲಭ್ಯಗಳನ್ನು ನೀವು ಮಾಡಿಕೊಡುವ ನೀವು ಅವರ ಆಧ್ಯಾತ್ಮಿಕತೆಯನ್ನು ಕೂಡ ನೋಡಿಕೊಂಡರೆ ನೀವು ಸುವಾರ್ತೆಯ ಪ್ರಚಾರದಲ್ಲಿ ಸರಿಯಾಗಿದ್ದೀರಿ ಎಂಬುದಾಗಿ ಅರ್ಥ. ಪ್ರೀತಿಯ ಸಹೋದರ ಸಹೋದರಿಯರೇ, ಟೈಮ್ ಆಗಿದೆ ಅಷ್ಟೇ, ನೆಕ್ಸ್ಟ್ ಪೂಜೆ ಇದೆ. ಅದರಿಂದಾಗಿ ಪ್ರಾರ್ಥನೆ ಮಾಡೋಣ. ಪವಿತ್ರಾತ್ಮನ ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ನಾವು ಇಡುವ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಯೇಸು ಸ್ವಾಮಿಯ ಸುವಾರ್ತೆ ಇರಲಿ, ಆ ಸುವಾರ್ತೆಯ ಪ್ರಚಾರ ಇರಲಿ. ಅದಕ್ಕೆ ದೇವರು ನಮಗೆ ಆ ಧೈರ್ಯವನ್ನ ತುಂಬಲಿ, ಜ್ಞಾನವನ್ನು ಅರಿವನ್ನು ದಯಪಾಲಿಸಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸೋಣ. ಆಮೇನ್.